ನಮಸ್ಕಾರ ಫ್ರೆಂಡ್ಸ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬರುವ ವಾರ ಬೇಲ್ ಮೂವ್ ಮಾಡುವ ಸಾಧ್ಯತೆ ಇದೆ ಎನ್ನುವ ಮಾಹಿತಿ ಬರ್ತಿದೆ. ಇದೀಗ ಚಾರ್ಜ್ ಶೀಟ್ನ ಅಂಶಗಳನ್ನ ಉಲ್ಲೇಖಿಸಿ ಹೇಳೋದ ಹೇಳೋದಾದರೆ ಬಹುಶಃ ಇಡೀ ಭಾರತದಲ್ಲೇ ಈ ಹೊಸ ಕ್ರಿಮಿನಲ್ ಕಾಯ್ದೆಯ ಪ್ರಕಾರ ದೊಡ್ಡ ಮಟ್ಟದಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಹೊಂದಿರುವಂತಹ ಒಂದು ಬೃಹತ್ ಕೊಲೆ ಪ್ರಕರಣ ಜೊತೆಗೆ ಒಬ್ಬ noted V V V I P ಅನ್ನು ಒಳಗೊಂಡಂತಹ, ಸ್ಟಾರ್ ಅನ್ನು ಒಳಗೊಂಡಂತಹ ಒಂದು ರೋಚಕ ಪ್ರಕರಣ ಇದಾಗಿದ್ದು, ಇದನ್ನ ನ್ಯಾಯಾಲಯ ಪರಿಗಣಿಸುವ ತೀರ್ಪು ರೀತಿ ಮತ್ತು ಕೊಡಲಿರುವ ತೀರ್ಪು ಒಂದು ರೀತಿಯಲ್ಲಿ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಹಾಗಾದ್ರೆ ಆ ಟೆಕ್ನಿಕಲ್ ಎವಿಡೆನ್ಸಸ್ ಹೇಗಿದೆ? ಹಾಗಾದ್ರೆ ಪೊಲೀಸರು ಯಾವ ರೀತಿಯಲ್ಲಿ ಈ ಕೊಲೆಯ ರಹಸ್ಯವನ್ನ ಬಯಲು ಮಾಡಿದ್ದಾರೆ? ಹೆಜ್ಜೆ ಹೆಜ್ಜೆಗೂ ಹಂತಕರನ್ನ ಹೇಗೆ ಸಿ ಸಿ ಟಿವಿಗಳ ಮೂಲಕ ಚೇಸ್ ಮಾಡಿದ್ದಾರೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದೀಗ ಈ ತನ್ನ ಸಂಕಷ್ಟದಲ್ಲಿ ಸಿಕ್ ಬಿದ್ದಿದ್ದು, ಅದನ್ನ ಹೇಗೆ ಚಾಲೆಂಜ್ ಆಗಿ ಸ್ವೀಕರಿಸಿ ಹೊರಗೆ ಬರ್ತಾರೆ ಅನ್ನೋದೇ ಒಂದು ಚಿದಂಬರ ರಹಸ್ಯ ಆಗಿದೆ. ಮುಂದಿನ ವಾರ ಬಹುಶಃ ಸೋಮವಾರದ ನಂತರ ಅವರು ಬೇಲನ್ನ ಮೂವ್ ಮಾಡುವ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಅವರ ಪರ ವಕೀಲರು ಅದಕ್ಕೋಸ್ಕರ ಎಲ್ಲ ಸಿದ್ಧತೆಯನ್ನು ನಡೆಸ್ತಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವ ಹಿನ್ನೆಲೆಯಲ್ಲಿ ಈಗಲಾದರೂ ಕೂಡ ಅವರಿಗೆ ಬೇಲ್ ಕೊಡಿ ಎನ್ನುವ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇದೀಗ ಚಾರ್ಜ್ ಶೀಟ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಏನು ಈ ವೈಶಿಷ್ಟ್ಯ, ಚಾರ್ಜ್ ಶೀಟ್ನ ವೈಶಿಷ್ಟ್ಯ? ಈಗ ಹೊಸದಾಗಿ ಜಾರಿಗೆ ಬಂದಿರುವ ಭಾರತೀಯ ನ್ಯಾಯ ಸಂಹಿತೆ B N S S act ಪ್ರಕಾರ ಈ ಪ್ರಕರಣದ ವಿಚಾರಣೆ ನಡೀತಾ ಇದೆ. ಇದು ಅತ್ಯಂತ ಮುಖ್ಯ. ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸಸ್ಗಳನ್ನ ಪ್ರೈಮರಿ ಎವಿಡೆನ್ಸಸ್ ಅಂತ ಕನ್ಸಿಡರ್ ಮಾಡೋದಕ್ಕೆ ಪ್ರಾವಿಷನ್ ಇದೆ ಈ ಕಾಯ್ದೆಯಲ್ಲಿ. ತಾಂತ್ರಿಕ ಸಾಕ್ಷಿಗಳನ್ನ ಮುಖ್ಯ ಸಾಕ್ಷಿಗಳನ್ನಾಗಿ ಪರಿಗಣಿಸೋದಕ್ಕೆ, ಅಂದ್ರೆ ಪೊಲೀಸ್ನವರು ಈಗ ಆಲ್ರೆಡಿ ಇದನ್ನ ವಾಟರ್ ಪ್ರೂಫ್ ಕೇಸ್ ಅಂತ ಕರೆದಿದ್ದಾರೆ. ಸಿಕ್ಕಾಬಟ್ಟೆ ತಾಂತ್ರಿಕ ಎವಿಡೆನ್ಸ್ ಅನ್ನ ಹೆಜ್ಜೆ ಹೆಜ್ಜೆಗೂ C C T V, mobile recording, mobile footage, mobile video, ಹೀಗೆ ಇವೆಲ್ಲವನ್ನೂ ಕೂಡ ದಾಖಲೆಯಾಗಿ ಸಂಗ್ರಹಿಸುವ ಮೂಲಕ ಮುಖ್ಯ ಪ್ರಮುಖ ಸಾಕ್ಷಿಗಳು ಎಷ್ಟು, ವ್ಯಕ್ತಿಗಳು ಎಷ್ಟು ಇಂಪಾರ್ಟೆಂಟು, ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸಸ್ ಅದಕ್ಕಿಂತ ಇಂಪಾರ್ಟೆಂಟ್ ಆಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ನಮಗೆ ಕಂಡು ಬರ್ತಿದೆ. ಹಾಗಾದ್ರೆ ಆ ಟೆಕ್ನಿಕಲ್ ಎವಿಡೆನ್ಸಸ್ ಏನು, ಹೇಗೆ ಹಂತಕ ಪಡೆ ಆ ಟೆಕ್ನಿಕಲ್ ಎವಿಡೆನ್ಸ್ ಅಲ್ಲಿ ಲಾಕ್ ಆಗಿದೆ, ಅದನ್ನ ನಾನು ನಿಮ್ಮ ಮುಂದೆ ಈಗ ಇಡ್ತಾ ಇದ್ದೇನೆ. ಒಂದು ಏಳು ವಿಭಾಗಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಲಾಗಿದೆ. ಒಂದು ಚಾರ್ಜ್ ಶೀಟು ಮತ್ತು ಅದಕ್ಕೆ ಪೂರಕ ದಾಖಲೆಗಳು, ಸಿ ಡಿ ಆರ್ ಡೇಟಾ, ಆರೋಪಿಗಳಿಂದ ವಶಪಡಿಸಿಕೊಂಡಂತಹ ದಾಖಲೆಗಳು, ಮಾಲು ಇತ್ಯಾದಿ ಮಹಜರ್ ರಿಪೋರ್ಟು. ನಾವು ತ್ರೀ ಎ ನಲ್ಲಿ ಮಾಲುಪಟ್ಟಿ, ಪಂಚನಾಮೆ ರಿಟ್ರೀವ್ ಮಾಡಿರೋದು, ಈ ತರದ ಕೆಲವು ದಾಖಲೆಗಳು. ಆಮೇಲೆ ನಾಲ್ಕನೇ ಭಾಗದಲ್ಲಿ ಸಾಕ್ಷಿಗಳ ಹೇಳಿಕೆ, C R P C one sixty one, one sixty four ಪ್ರಕಾರ ಹೇಳಿಕೆ, ಇವೆಲ್ಲವನ್ನು ಕೂಡ ಅಡಕಗೊಳಿಸಲಾಗಿದೆ. ಹಾಗೇನೆ ಐದನೆಯ ಒಂದು ವಿಭಾಗದಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಸಮಗ್ರ ದಾಖಲೆಗಳನ್ನ ಮಾಡಲಾಗಿದೆ. ಫೈವ್ ಎ ಅಂತ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಭಾಗದಲ್ಲಿ, ಸಂಪುಟದಲ್ಲಿ digital and technical evidence, digital and technical ಎವಿಡೆನ್ಸಿಗೆನೆ ಒಂದು ಸಪರೇಟ್ ಸಂಪುಟವನ್ನ, ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ನಂತರ ಮರಣೋತ್ತರ ಪರೀಕ್ಷೆ ಮತ್ತು ತಜ್ಞರ ವರದಿ, ಮೊಬೈಲ್ ನಲ್ಲಿ ರಿಟ್ರೀವ್ ಮಾಡಿರುವ ಡೇಟಾ ಮತ್ತು ಡೇಟಾ ಅನಾಲಿಸಿಸ್, ಇದು ದಾಖಲೆಯಾಗಿ ಕೋರ್ಟಿಗೆ ಪೊಲೀಸರು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇದಿಷ್ಟೇ, ಇದು ಹೇಗೆ ಎವಿಡೆನ್ಸ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಪವಿತ್ರ ಗೌಡ ಅವರ ಮೊಬೈಲ್ ಅನ್ನ ಸೀಸ್ ಮಾಡಿ ಅದನ್ನ ತನಿಖೆಗೆ ಒಳಪಡಿಸಿದಾಗ ಮನೋಜ್ ಎನ್ನುವ ಹೆಸರಿನಲ್ಲಿ ಸಿಮ್ ಅನ್ನ ಬಳಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗಿದ್ದು, ಐಫೋನ್ ಅವರು ಬಳಸ್ತಿರೋದು ನಮಗೆ ಲಭ್ಯ ಆಗಿದೆ. ಇಲ್ಲಿ ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಎಲ್ಲ ಆರೋಪಿಗಳ ಫೋನ್ ನಂಬರು ಪವಿತ್ರ ಗೌಡ ಅವರ ಫೋನಲ್ಲಿ ಸ್ಟೋರ್ ಆಗಿದೆ. ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ಪವನ್ ಪವನ್ ನ್ಯೂ ಅಂತ ಸ್ಟೋರ್ ಆಗಿದೆ. ನಂದೀಶ್ ನಂದೀಶ್ ಹೆಸರನ್ನ ನಂದೀಶ್ ಪವನ್ ಅಂತ ಸ್ಟೋರ್ ಆಗಿದೆ. ಧನರಾಜ್ ಅವರ ಹೆಸರನ್ನ ರಾಜು ಅಂತ ಅವ್ರು ಸೇವ್ ಮಾಡ್ಕೊಂಡಿದ್ದಾರೆ. ವಿನಯ್ ಅನ್ನುವ ಒಬ್ಬ ಪ್ರಮುಖ ಆರೋಪಿಯ ಹೆಸರನ್ನ ವಿನಯ್ ಅಂತ ಇಟ್ಕೊಂಡಿದ್ದಾರೆ. ನಾಗರಾಜ್ ಅನ್ನುವ ಮತ್ತೊಬ್ಬ ಆರೋಪಿಯನ್ನ ಮೈಸೂರ್ ನಾಗ ಅಂತ ಸ್ಟೋರ್ ಮಾಡಿದ್ದಾರೆ. ಲಕ್ಷ್ಮಣ್ ಅನ್ನುವ ವ್ಯಕ್ತಿಯ ಹೆಸರನ್ನ ಲಕ್ಷ್ಮಣ್ ಡಿ ಅಂತ ಸೇವ್ ಮಾಡ್ಕೊಂಡಿದ್ದಾರೆ. ಅವರ ಕ್ಲೋಸೆಸ್ಟ್ ಫ್ರೆಂಡ್ ಸಮತಾ ಅನ್ನುವ ಒಬ್ಬ ಅವರ ಗೆಳತಿಯ ಹೆಸರನ್ನ ಸ್ಯಾಮ್ ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಅರವತ್ತೈದು ಫೋಟೋಸ್ಗಳು ಸೇವ್ ಆಗಿವೆ. ಜೊತೆಗೆ ಹದಿನೇಳು ಸ್ಕ್ರೀನ್ ಶಾಟ್ಸು, ಇಂಪಾರ್ಟೆಂಟ್ ಹೇಳ್ತಿದ್ದೀನಿ. ಹಾಗೇನೆ ರೇಣುಕಾ ಸ್ವಾಮಿ ಕಳಿಸಿರುವಂತ ಇಪ್ಪತ್ತು ಅಶ್ಲೀಲ ಫೋಟೋಸ್, ಸ್ಕ್ರೀನ್ ಶಾಟ್ಸ್ ಅಲ್ಲಿ ರೇಣುಕಾ ಸ್ವಾಮಿ ಪದೇ ಪದೇ ಪವಿತ್ರ ಗೌಡರಿಗೆ ಕಳಿಸ್ತಿದ್ದಂತಹ ಅಶ್ಲೀಲ ಕೆಟ್ಟ ಫೋಟೋಸು ಮತ್ತು ಅಶ್ಲೀಲ ಚಾಟ್ಸು, ಮೆಸೇಜಸ್ಸು ಇದನ್ನ ಸ್ಟೋರ್ ಮಾಡಿದ್ದಾರೆ. ಅವರಿಗೆ ಮಾನಸಿಕ ಹಿಂಸೆಗೆ ಗುರಿ ಮಾಡಿದಂತಹ ಕೆಟ್ಟ ಕೆಟ್ಟ ಶಬ್ದಗಳನ್ನೊಳಗೊಂಡ ಮೆಸೇಜ್ ಅನ್ನ ರೇಣುಕಾ ಸ್ವಾಮಿ ಪವಿತ್ರ ಗೌಡ ಅವರಿಗೆ ಕಳಿಸಿದ್ದಾನೆ ಮತ್ತು ಕೆಟ್ಟ ಫೋಟೋಸ್ಗಳನ್ನು, ಅಶ್ಲೀಲ ಫೋಟೋಸ್ಗಳನ್ನ ಕಳಿಸಿದ್ದಾನೆ. ಇದನ್ನ ಅವರು ಮೊಬೈಲ್ ಇಂದ ಸೀಸ್ ಮಾಡಿದ್ದಾರೆ. A one. ಹಾಗಾದ್ರೆ ದರ್ಶನ್ ನಿಂದ ಏನ್ ಸೀಸ್ ಮಾಡಿದ್ದಾರೆ? ಇದು ಮರ್ಡರ್ ಮಿಸ್ಟರಿ. ಮರ್ಡರ್ ಮಿಸ್ಟರಿ ಅಂದ್ರೆ ಪವಿ, ಪಿ ವೆ, ವಿ ವೆ ಹಿಂಗೆ ಏನೋ ಒಂದು ಮೂರು ನಂಬರನ್ನ ಅವರು ಪವಿತ್ರ ಗೌಡ ಅವರ ನಂಬರನ್ನ ಸ್ಟೋರ್ ಮಾಡಿದ್ದಾರೆ. ವಿನಯ್ ಜೊತೆಗೆ ದೀರ್ಘವಾಗಿ ಮಾಡಿರುವ ವಾಟ್ಸಪ್ ಚಾಟ್ಸಿನ ಬಗ್ಗೆ, ವಾಟ್ಸಪ್ ಕಾಲ್ಗಳ ಬಗ್ಗೆ ಅಲ್ಲಿ ಪೊಲೀಸರಿಗೆ ಮಾಹಿತಿ ಲಭ್ಯ ಆಗಿದೆ. ಮ್ಯಾನೇಜರ್ ಜೊತೆಗೆ ಮಾತಾಡಿರುವಂತಹ ಡಾಕ್ಯುಮೆಂಟ್ಸ್ ಪೊಲೀಸರಿಗೆ ಲಭ್ಯ ಆಗಿದೆ. ಪ್ರದೋಷ್ ಅನ್ನುವ ಮುಖ್ಯ ಆರೋಪಿ ಪ್ರದೋಷ್ ಈ ಪ್ರಕರಣದಲ್ಲಿ ಪ್ರತ್ಯಕ್ಷದರ್ಶಿಯಾಗಿದ್ದಾನೆ.
ಪ್ರದೋಷ ಆರೋಪಿ ಆದ್ರೆ ಪೊಲೀಸರ ಮುಂದೆ ಆತ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಪ್ರತ್ಯಕ್ಷದರ್ಶಿಯಾಗಿ ಬಹುಪಾಲು ಅಪ್ರೂವರ್ ಆಗ್ತಾನೆ. ಅಪ್ರೂವರ್ ಅಂದ್ರೆ ಘಟನೆ ನಡೆದಾಗ ಅವನು ಅಲ್ಲಿ ಇದ್ದುದ್ರಿಂದ ಯಾರು ಹೊಡೆದ್ರು, ಹೆಂಗ್ ಹೊಡೆದ್ರು, ಅವನ್ ಏನ್ ಕಿರಿದ್ದ, ಇವನೇನಂದ, ನಾನ್ ಕಂಡರೆ ಕಂಡೆ ಅನ್ನೋದನ್ನ ದಾಖಲೆಯಾಗಿ ವಿವರಿಸಿದ್ದಾನೆ. ಆ ಪ್ರದೋಷ್ ಅನ್ನೋವರ ಜೊತೆ ಸತತವಾಗಿ ವಾಟ್ಸಪ್ ಕಾಲಲ್ಲಿ ದರ್ಶನ್ ಮಾತಾಡಿರೋ ಎವಿಡೆನ್ಸ್ ಸಿಕ್ಕಿದೆ. ಅನ್ಬು ಕುಮಾರ್ ಎನ್ನುವವನ ಜೊತೆಗೆ ಆ ಸಿಕ್ ಒಂದು ಎರಡು ವಿಡಿಯೋಗಳು ಸಿಕ್ಕಿವೆ. ಪ್ರದೋಷ್ ಜೊತೆಗೆ ಚಾಟಿಂಗ್ ಮಾಡಿರುವಂತಹ ಮಾಹಿತಿ ಸಿಕ್ಕಿದೆ. ಪ್ರದೋಷ್, ಪವನ್ ಇವರ ಜೊತೆಗೆ ನಲವತ್ತೆರಡು ಬಾರಿ ವಾಟ್ಸಪ್ ಕಾಲಲ್ಲಿ ಮಾತಾಡಿದ್ದಾರೆ, ಫಾರ್ಟಿ ಟೂ ಟೈಮ್ಸ್. ಜೊತೆಗೆ ಹಲ್ಲೆ ಮಾಡಿರುವಂತಹ ಸಂದರ್ಭದ ಫೋಟೋ, ಆಮೇಲೆ ರಾಜಕಾಲುವೆ ಬಳಿ ಬಿಸಾಕಿರುವಂತಹ ಫೋಟೋ, ರಾಜಕಾಲುವೆ ಬಳಿ ಬಾಡಿನ ತಗೊಂಡೋಗಿ ಡಂಪ್ ಮಾಡಿರುವಂತಹ ಫೋಟೋಸು, ಇವೆಲ್ಲ ದಾಖಲೆಗಳನ್ನ ಮೊಬೈಲ್ನಿಂದ ಅವರ ಪವನ್ನು ದರ್ಶನ್ ಅವರ ಮೊಬೈಲ್ನಿಂದ ರಿಟ್ರೀವ್ ಮಾಡಲಾಗಿದೆ ರಿಟ್ರೀವ್ ಮಾಡಲಾಗಿದೆ. ಇದು ಇದು ಒಂಥರ ಇಡೀ ಪ್ರಕರಣವನ್ನ ವಾಟರ್ ಪ್ರೂಫ್ ಮಾಡುವಂತಹ ಎವಿಡೆನ್ಸ್. ಇದರ ಜೊತೆಗೆ ದೀಪಕ್ ಎನ್ನುವವನ ಮೊಬೈಲ್ನಲ್ಲಿ ಮೂವತ್ತು ಆಡಿಯೋ ಸಂಭಾಷಣೆ ಸಿಕ್ಕಿದೆ. ಇದರಲ್ಲಿ ಐದು ಸಂಭಾಷಣೆಗಳು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳಾಗಿವೆ. ಇದು ಇದು ನಮಗೆ ಸದ್ಯಕ್ಕೆ ನಮಗೆ ಗೊತ್ತಿರುವಂತಹ ಮಾಹಿತಿ. ಹಾಗೇನೆ ಹೀಗೆ ಹಾಗಾದ್ರೆ ಇವರ ಮೂಮೆಂಟ್ಸು ಇವರು ಹೇಗೆ ಇದನ್ನು ಎಸ್ಟಾಬ್ಲಿಷ್ ಮಾಡ್ತಾರೆ? ಹೆಜ್ಜೆ ಹೆಜ್ಜೆಗೂ ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ಅವರನ್ನ ಟ್ರೇಸು ಮಾಡಿರುವಂತಹ ವಿಡಿಯೋ ದಾಖಲೆಗಳಿವೆ. ಆರೋಪಿಗಳು ಟ್ರೆಂಡ್ ಶೋರೂಮಿಗೆ ಹೋಗಿ ಬಟ್ಟೆ ಪರ್ಚೇಸ್ ಮಾಡ್ತಾರೆ, ಅದರ ವಿಡಿಯೋ ಸಿಕ್ಕಿದೆ. ಆರೋಪಿಗಳು ಡೆಡ್ ಬಾಡಿನ ಅಲ್ಲಿ ಬಿಸಾಕ್ತಾರೆ, ಅದರ ವಿಡಿಯೋ ಅಲ್ಲಿ ಪಕ್ಕದಲ್ಲಿರುವಂತಹ ಬಿಲ್ಡಿಂಗ್ ಇಂದ ಅದು ಶೂಟ್ ಆಗಿದೆ, ಆ ವಿಡಿಯೋ ಸಿಕ್ಕಿದೆ. ಹಾಗೇನೆ ತುಮಕೂರಿಗೆ ಹೋಗಿ ದುರ್ಗಾ ಬಾರಲ್ಲಿ ಕೂತ್ಕೊಂಡು ಲಿಕ್ಕರ್ ಪರ್ಚೇಸ್ ಮಾಡ್ತಾರೆ, ಅದ್ರ ವಿಡಿಯೋ ಸಿಕ್ಕಿದೆ. ಚಿತ್ರದುರ್ಗದ ಬಾಲಾಜಿ ಬಾರಲ್ಲಿ ಕೂತ್ಕೊಂಡು ಗುಂಡಾಕ್ತಾರೆ, ಅದ್ರ ವಿಡಿಯೋ ಸಿಕ್ಕಿದೆ. ಆರೋಪಿಗಳು ವಾಹನದ ಮೂವ್ಮೆಂಟ್ ಇರುತ್ತೆ, ಅದ್ರ ವಿಡಿಯೋ ಸಿಕ್ಕಿದೆ. ಹಾಗೇನೆ ರೇಣುಕಾ ಸ್ವಾಮಿನ ಕರ್ಕೊಂಡ್ಬರ್ಬೇಕಾದ್ರೆ ಆ ಫೋಟೋಸು, ಶೆಡ್ ಒಳಗೆ ಹೋಗ್ಬೇಕಾದ್ರೆ ಆ ಫೋಟೋಸು, ಅವೆಲ್ಲವೂ ಸಿಕ್ಕಿದೆ. ಜೊತೆಗೆ ಸಾಕ್ಷಿ ನಾಶ ಮಾಡೋದಕ್ಕೆ ಕೊಲೆ ನಂತರ ಕೊಲೆಯನ್ನ ಮುಚ್ಚಿ ಹಾಕೋದಕ್ಕೂ ಎವಿಡೆನ್ಸ್ ಸಿಕ್ಕಿದೆ. ಕೊಲೆಯನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಪಟ್ಟಿರೋದಕ್ಕೂ ಎವಿಡೆನ್ಸ್ ಸಿಕ್ಕಿದೆ. ವಿನಯ್ ಎಂಬಾತನಿಗೆ ಏನಾರ ಮಾಡಿ ಅಲ್ಲಿ ಅವಳ ಹೆಸರು ಬರಬಾರ್ದು, ಹಾಗೆ ಮತ್ತೆ ದುಡ್ಡು ಎಷ್ಟಾದ್ರೂ ಖರ್ಚಾಗ್ಲಿ ಅಂತ ಹೇಳುವಂತಹ ಮೂಮೆಂಟ್ ಇರುವಂತಹ ವಿಡಿಯೋ ಸಿಕ್ಕಿದೆ. ದರ್ಶನ್ ಅವರ ಮನೆಯಿಂದ ವಿನಯ್ ಹಣ ಎತ್ಕೊಂಡು ಹೋಗ್ತಿರೋ ವಿಡಿಯೋ ಕೂಡ ಸಿಕ್ಕಿದೆ.
ಆಮೇಲೆ ಹಣ ಎಲ್ಲ ಸೀಸ್ ಮಾಡಿದ್ದಾರೆ, ಅದೆಲ್ರಿಗೂ ಕೂಡ. ಅಂದ್ರೆ ಹೇಗೆ ಈ ಪ್ರಕರಣ ವಾಟರ್ ಟೈಟ್ ಆಗಿದೆ ಅಂದ್ರೆ ಎಲ್ಲೂ ಸೋಲ್ಬಾರ್ದು, ಅಷ್ಟು ಚೆನ್ನಾಗಿ ಇದನ್ನ ವಾಟರ್ ಟೈಟ್ ಮಾಡಿರುವಂತಹ ಈ ಪ್ರಕರಣದಲ್ಲಿ ದರ್ಶನ್ ನ್ಯಾಯಾಲಯಕ್ಕೆ ಬಿಟ್ಟು ನಾನು ಒಬ್ಬ ಪತ್ರಕರ್ತನಾಗಿ ಇಂಟರ್ಪ್ರಿಟ್ ಮಾಡಿ ನನಗೆ ಸಿಕ್ಕ ಮಾಹಿತಿಯನ್ನಷ್ಟೇ ನಾನು ಕೊಡ್ತಿದ್ದೀನಿ. ಇದು ಚಾರ್ಜ್ ಶೀಟ್ ಫೈಲ್ ಮಾಡಿ ನ್ಯಾಯಾಲಯದ ಮುಂದೆ ಇರೋದ್ರಿಂದ ನಾವು ಅದ್ರ ಬಗ್ಗೆ ಇನ್ನಷ್ಟು ಇಂಟರ್ಪ್ರಿಟ್ ಮಾಡೋದು ತಪ್ಪಾಗುತ್ತೆ. ಜೊತೆಗೆ ಅವರು ಬೇಲ್ ಮೂವ್ ಮಾಡಿದಾಗ ನ್ಯಾಯಾಲಯ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೋ ನೋಡೋಣ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.